TV Vikrama ದ ಸಮಸ್ತ ವೀಕ್ಷಕರಿಗೆ ಆಟೋವಾಲ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಜಯಂತ್ ಪಾಂಡೆ. ಆಟೋವಾಲ ಕಾರ್ಯಕ್ರಮಕ್ಕೆ ನಾವಿಂದು ಆಯ್ದುಕೊಂಡಂತಹ ವಿಷಯ ಉಚಿತ ಭಾಗ್ಯಗಳು ತುಟ್ಟಿಯಾಗದಿರಲಿ, ಜಾಗೃತರಾಗಿರಿ. ಬನ್ನಿ ವೀಕ್ಷಕರೇ, ಏನಿದು ಉಚಿತ ಭಾಗ್ಯಗಳು, ಇದು ತುಟ್ಟಿಯಾದ್ರೆ ಏನಾಗುತ್ತೆ, ಮತ್ತೆ ಸರ್ಕಾರದ ಯೋಜನೆಗಳು, ಯಾವುದೇ ಚುನಾಯಿತ ಸರ್ಕಾರ ಇರಲಿ, ಅದರ ಯೋಜನೆಗಳು ಜನರ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೇಕು, ದೇಶ ಅಥವಾ ರಾಜ್ಯದ ಅಭಿವೃದ್ಧಿ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೇಕು ಅನ್ನೋ ವಿಷಯಗಳನ್ನ ನಾವು ಸ್ವಲ್ಪ ಒಂದಕ್ಕೊಂದನ್ನ ಸರಿದೂಗಿಸ್ಕೊಂಡು ಚರ್ಚೆ ಮಾಡ್ತಾ ಮುಂದೆ ಸಾಗೋಣ. ಉದಾಹರಣೆಗೆ ಈಗ ಉಚಿತ ಭಾಗ್ಯಗಳು ಅನ್ನೋದು ಬೇರೆ ರೀತಿಯಲ್ಲಿ ಜನಗಳ ಕಲ್ಯಾಣಕ್ಕೋಸ್ಕರ ಸರ್ಕಾರಗಳು ಮಾಡ್ತಾ ಇದೆ ಮೊದ್ಲಿಂದಾನು. ಆದ್ರೆ ಇತ್ತೀಚೆಗೆ ಒಂದು 5-10 ವರ್ಷದ ಹಿಂದೆಯಿಂದ ನಾವು ನೋಡುವಾಗ ಚುನಾವಣೆಯಲ್ಲಿ ಗೆಲ್ಲೇಬೇಕು ಅನ್ನೋ ಉದ್ದೇಶದಿಂದ ಹಲವಾರು ಸರ್ಕಾರಗಳು, ಹಲವಾರು ರಾಜಕೀಯ ಪಕ್ಷಗಳು ಏನ್ ಪ್ರಯತ್ನವನ್ನ ಮಾಡ್ತು, ಜನರನ್ನ ಈ ಉಚಿತ ಭಾಗ್ಯಗಳ ಒಂದು ವೃತ್ತದಿಂದ ಹೊರಗಡೆ ತರುವಂತ ಪ್ರಯತ್ನವನ್ನ ಮಾಡ್ಲೇ ಇಲ್ಲ. ಜನರನ್ನ ಪರಾವಲಂಬಿಗಳನ್ನಾಗೆ ಮಾಡುವಂತ ಪ್ರಯತ್ನಗಳನ್ನ ಮಾಡ್ತಾ ಇರೋದು ಇತ್ತೀಚೆಗೆ ಹೆಚ್ಚಿಗೆ ಕಂಡು ಬರ್ತಾ ಇದೆ. ಇತ್ತೀಚೆಗೆ ನಡೆದಂತ ಪಂಚರಾಜ್ಯ ಚುನಾವಣೆಗಳಲ್ಲಿ ನೋಡುವಾಗ್ಲೂ ಸಹ ಅದೇ ರೀತಿಯಾಗಿ ಬಂದಿದೆ. ಅಂದ್ರೆ ಉದಾಹರಣೆಗೆ ಈಗ ತೆಲಂಗಾಣದಲ್ಲಿ ಜಮೀನಿಗೆ ಕೊಡ್ತಕ್ಕಂತ ಒಂದು ಬರ ಪರಿಹಾರದ ಇಶ್ಯೂನ ನೋಡುವಾಗ ತುಂಬಾ ಭಯ ಆಗುತ್ತೆ. ಸರ್ಕಾರಗಳು ಅಷ್ಟು ದುಡ್ಡು ಎಲ್ಲಿಂದ ಹೊಂದಿಸ್ತವೆ ಅನ್ನೋ ಯಕ್ಷ ಪ್ರಶ್ನೆ ನಮ್ಮನ್ನೆಲ್ಲ ಕಾಡತೊಡಗಿದೆ. ಹಾಗಾಗಿ ಇವಾಗ ನಾವು ಪ್ರಸ್ತುತ ಕರ್ನಾಟಕ ರಾಜ್ಯದಲ್ಲಿ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಇದೇ ರೀತಿ ಉಚಿತ ಭಾಗ್ಯಗಳನ್ನ ಕೊಟ್ಟು ಚುನಾಯಿತವಾದಂತ Congress ಸರ್ಕಾರ ಇಲ್ಲಿ ಇವತ್ತು ಉಚಿತ ಭಾಗ್ಯಗಳನ್ನ ತತ್ಕ್ಷಣದಲ್ಲಿ ಜಾರಿ ಮಾಡ್ತು. ನಾವು ನುಡಿದಂತೆ ನಡೆದಿದ್ದೀವಿ ಅಂತ ಹೆಮ್ಮೆಯಿಂದ ಏನೋ ಹೇಳ್ಕೊಳ್ತಾ ಹೋಯ್ತು. ಆದ್ರೆ ಅದರ ಒಟ್ಟಿಗೆ ಬೆಲೆ ಏರಿಕೆಯ ಬರೆಯನ್ನು ನಮ್ಮ ಮೇಲೆ ಎಳೀತು, ರಾಜ್ಯದ ಅಭಿವೃದ್ಧಿಯು ಕುಂಠಿತವಾಗ್ತಾ ಹೋಗ್ತಾ ಇದೆ. ಹಾಗಾಗಿ ನಾವಿವತ್ತು ಮುಂದೆ ನೋಡುವಾಗ ಸರ್ಕಾರ ತಗೊಂಬರೋಂಥ ಯೋಜನೆಗಳು ಯಾವ ರೀತಿಯಾಗಿ ಇದ್ರೆ ಜನರಿಗೆ ಅದು ತುಂಬಾ ಅನುಕೂಲ ಆಗುತ್ತೆ, ದೇಶದ ಅಭಿವೃದ್ಧಿಗೆ ಪೂರಕ ಆಗುತ್ತೆ, ದೇಶದ ಆರ್ಥಿಕ ವೃದ್ಧಿಗೆ ಅನುಕೂಲಕರವಾಗುತ್ತೆ ಅನ್ನೋದನ್ನ ನಾವು ಸ್ವಲ್ಪ ಚಿಂತನೆ ಮಾಡ್ತಾ ಮುಂದೆ ಸಾಗೋಣ. ಉದಾಹರಣೆಗೆ ಈಗ ಅನ್ನಭಾಗ್ಯ ಅನ್ನೋ ಒಂದು ಯೋಜನೆಯನ್ನ ಕರ್ನಾಟಕ ರಾಜ್ಯ ಸರ್ಕಾರ ತಗೊಂಡ್ಬಂತು. ನಾನು ನಿಮ್ಗೆಲ್ಲ 10 ಕೆಜಿ ಅಕ್ಕಿಯನ್ನ ಕೊಡ್ತೀನಿ ಅಂತ ಹೇಳಿತು. ಸರಿ, ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡಲೇ ಏನ್ ಮಾಡ್ತು, ಈಗ ನಾವು ಇದನ್ನ ಸ್ವಲ್ಪ ನೋಡೋಣ. ಕೇಂದ್ರ ಸರ್ಕಾರದ ಆಹಾರ ಭದ್ರತೆ ಕಾಯ್ದೆ ಅಂತ ಇದೆ. ಇದು ಅಟಲ್ ಬಿಹಾರಿ ವಾಜಪೇಯಿ ಅವ್ರಿಗಿನ್ನ ಮುಂದಿನಿಂದ ಬಂತು. ಅಟಲ್ ಬಿಹಾರಿ ವಾಜಪೇಯಿ ಅವರು ಇದಕ್ಕೆ ಒಂದು ಬಲಿಷ್ಠವಾದಂತ ಒಂದು ಇದನ್ನ ಹಾಕಿದ್ರು, ಅಂದ್ರೆ ಒಂದು ಪೀಠಿಕೆಯನ್ನ ಹಾಕಿದ್ರು. ತದನಂತರದಲ್ಲಿ ಅದು ಈಗ ಬರ್ತಾ ಇದೆ. ಅಂದ್ರೆ ಕೇಂದ್ರ ಸರ್ಕಾರದ ಆಹಾರ ಭದ್ರತೆ ಕಾಯ್ದೆ ಅಡಿಯಲ್ಲಿ ಪ್ರತಿಯೊಬ್ಬ ನಾಗರಿಕನ್ಗೆ 5 ಕೆಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರ ಯಥಾವತ್ತಾಗಿ ಇಲ್ಲಿ bjp ಸರ್ಕಾರ ಇದ್ದಾಗ್ಲೂ ಕೊಡ್ತಾ ಇತ್ತು, ಈಗ್ಲೂ ಕೊಡ್ತಾ ಇದೆ ಅಂತ ಒಂದು ಇದಿದೆ. ಆದ್ರೆ ಇಲ್ಲಿನ siddaramaiah ಸರ್ಕಾರ ನಮ್ಗೆ ಏನ್ ಹೇಳಿತ್ತು ಅಂತ ಹೇಳಿದ್ರೆ, ನಾನು ನಿಮ್ಗೆ 10 ಕೆಜಿ ಅಕ್ಕಿಯನ್ನ ಕೊಡ್ತೀನಿ ಅಂತ ಹೇಳಿತ್ತು. ಹಂಗಾಗಿ ಇವಾಗ ನಾವು ರೇಷನ್ ಅಂಗಡಿಗೆ ಹೋದ್ರೆ, ಮೊದ್ಲು ಪಡಿತರ ಅಂಗಡಿಗೆ ಹೋದ್ರೆ ರೇಷನ್ ಡಿಪೋ ಅಂತಾರೆ ಅದನ್ನ. ನಾವ್ ಅಲ್ಲಿಗೆ ಹೋದ್ರೆ ಏನಾಗ್ತಾ ಇತ್ತು, ಮೊದಲು ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ 5 ಕೆಜಿ ಅಕ್ಕಿ ಕೊಡ್ತಾ ಇದ್ರು. ಒಂದು ತಿಂಗಳು ರಾಗಿ, ಒಂದ್ ತಿಂಗಳು ಗೋಧಿಯನ್ನ ಹೆಚ್ಚುವರಿಯಾಗಿ 2 ಕೆಜಿ ಅಥವಾ ಗೋಧಿ ಆದ್ರೆ 1 ಕೆಜಿಯನ್ನ ಕೊಡ್ತಾ ಇದ್ರು. ಮತ್ತೆ ಅವಕ ಅಂತ ಬರುತ್ತೆ, ಅಂದ್ರೆ ಈಗ ಪ್ರತಿ ತಿಂಗಳು ಪ್ರತಿ ಬೆಳೆ ಬರುತ್ತಲ್ಲ, ಅವಾಗ ತೊಗರಿ ಬೇಳೆ ಕಾಳುಗಳು ಜಾಸ್ತಿ ಬಂದಾಗ 1 ಕೆಜಿ ತೊಗರಿ ಬೆಳೆಯನ್ನು ಕೂಡ ಕೊಡ್ತಾ ಇದ್ರು. ತೊಗರಿ ಬೆಳೆ ಇಲ್ಲದಂತ ಪಕ್ಷದಲ್ಲಿ ಕಡಲೆ ಕಾಳು, ಹೆಸರು ಕಾಳನ್ನ ಅರ್ಧ ಅರ್ಧ ಕೆಜಿ ಆಗಿ ಕೊಡ್ತಾ ಇದ್ರು. ಇದೆಲ್ಲವನ್ನು ನಾವು ನೋಡ್ಕೊಂಡ್ ಬಂದಿದೀವಿ. ಆದ್ರೆ siddaramaiah ಅವ್ರೇನ್ ಹೇಳಿದ್ರು, 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇವ್ರು ಬಂದ ಕೂಡಲೇ 3 ಕೆಜಿ ಅಕ್ಕಿ ಮಾಡ್ಬಿಟ್ಟು 2 ಕೆಜಿ ರಾಗಿ ಕೊಟ್ಟು 5 ಕೆಜಿಗೆ ಸೀಮಿತ ಮಾಡಿ ನಾನ್ ನಿಮ್ಗೆ ಹಣ ಹಾಕ್ತೀನಿ ಅಂತ ಹೇಳಿದ್ರು. ಅಂದ್ರೆ 170 ರೂಪಾಯಿ ಹಣವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಅವ್ರು ಕೊಟ್ಟಂತ ಕಾರಣ ಕೇಂದ್ರ ಸರ್ಕಾರ ನಂಗೆ ಅಕ್ಕಿ ಕೊಡ್ತಾ ಇಲ್ಲ ಅಂತ. ಆದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಎಲ್ಲೂ ಸ್ಪಷ್ಟಪಡಿಸ್ಲಿಲ್ಲ. ಇವತ್ತಿನ ದಿನದವರೆಗೆ ಕೇಂದ್ರ ಸರ್ಕಾರ 5 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದೆಯಾ, 3 ಕೆಜಿ ಅಕ್ಕಿಯನ್ನ ತಲಾ ವ್ಯಕ್ತಿಗೆ ಸಪ್ಲೈ ಮಾಡ್ತಾ ಇದೆ ಅನ್ನೋದು ಎಲ್ಲೂ ಕೂಡ ಕ್ಲಾರಿಟಿ ಮಾಡಿಲ್ಲ. ಇದನ್ನ ನಾವು ಸರಿ ಅಥವಾ ತಪ್ಪು ಅನ್ನೋದನ್ನ ವಿಮರ್ಶೆ ಮಾಡ್ಲಿಕ್ಕೆ ಬೇಡ. ಆದ್ರೆ ಇವತ್ತು ಹಿಂದಿನ ಸರ್ಕಾರ ಕೊಡ್ತಾ ಇದ್ದಾಗೂ ಕೂಡ 7 ಕೆಜಿ ದವಸ ಧಾನ್ಯ ಪ್ರತಿಯೊಬ್ಬ ವ್ಯಕ್ತಿಗೆ ಸಿಗ್ತಾ ಇತ್ತು ಅನ್ನೋದು ಇದರಿಂದ ಕನ್ಫರ್ಮ್ ಆಗ್ತಾ ಇದೆ. ಆದ್ರೆ ಇವ್ರು ಇವಾಗ ಅದನ್ನ ವಿಂಗಡಣೆ ಮಾಡಿ, ಅಂದ್ರೆ ಅದೇ ಸ್ಕೀಮನ್ನ ಅದ್ಲಿ ಬದ್ಲಿ ಮಾಡಿ ನಮ್ಗೆ 170 ರೂಪಾಯಿ ಕೊಡ್ತಾ ಇದ್ದಾರೆ. ಈಗ ಮಾನದಂಡ ಹೆಂಗೆ ಅಂದ್ರೆ 3 ಕೆಜಿ ಅಕ್ಕಿ ಕೊಡ್ತಾರೆ, 2 ಕೆಜಿ ರಾಗಿ ಕೊಡ್ತಾರೆ. ಮೊದ್ಲು ಅವ್ರು 5 ಕೆಜಿ ಅಕ್ಕಿ ಕೊಟ್ಟು 2 ಕೆಜಿ ರಾಗಿ ಕೊಡ್ತಾ ಇದ್ರು. ಸೊ ಅದು 7 ಕೆಜಿ ಆಯ್ತು, ಇದು 5 ಕೆಜಿ ಆಯ್ತು. 170 ರೂಪಾಯಿ ಹಣ ಕೊಡ್ತಾರೆ. ಅದರಲ್ಲಿ ಹೋಗಿ ನಾನು ಮಾರ್ಕೆಟ್ ಇಂದ ಅಕ್ಕಿ ಕೊಂಡ್ಕೊಂಡ್ ಬರ್ಬೇಕು. ಮಾರ್ಕೆಟ್ ಅಲ್ಲಿ 60 ರೂಪಾಯಿ ಇದೆ ಇವತ್ತು ಅಕ್ಕಿ. ಅದು ಅಲ್ಲದೆ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಮೊದಲು 50 ರೂಪಾಯಿಗೆ ಒಂದು ಅಂದ್ರೆ ಸಾಮಾನ್ಯವಾಗಿರುವಂತ ಅಕ್ಕಿ ಬೆಲೆ 50 ರೂಪಾಯಿ ಇದ್ದಿದ್ದು ಇವತ್ತು 60 ರೂಪಾಯಿ ಆಗಿದೆ. ಎರಡನ್ನೂ ನಾವು ತಾಳೆ ಹಾಕಿ ನೋಡಿದಾಗ ಈ ಅನ್ನಭಾಗ್ಯ ಯೋಜನೆ ಏನು ಚೇಂಜಸ್ ಇಲ್ಲ. ಅಂದ್ರೆ ಇವರು ಅದನ್ನ ಹೊಸ ರೀತಿಯಲ್ಲಿ ಪ್ರೆಸೆಂಟ್ ಮಾಡಿದ್ರು, ನಾವು ಮೋಸ ಹೋದ್ವಿ ಅನ್ನೋದು ಗಮನಕ್ಕೆ ಬರ್ತಾ ಇದೆ. ಇನ್ನು ಶಕ್ತಿ ಯೋಜನೆ ಸ್ತ್ರೀಯರು ಓಡಾಡ್ಬೇಕು, ಖಂಡಿತವಾಗೂ ಅದನ್ನ ಯಾರು ಬೇಡ ಅಂತ ಹೇಳ್ತಾ ಇಲ್ಲ. ಆದ್ರೆ ಅದನ್ನ ಇವಾಗ ಕೊಟ್ಟಂತ ಅನುದಾನ ಏನಿದೆ ಇವಾಗ, ಅಂದ್ರೆ ಸರ್ಕಾರ ಯಾವುದೇ ಒಂದು ಸ್ಕೀಮ್ ಅನ್ನ ಮಾಡ್ಬೇಕಾದ್ರೆ ಬಡ್ಜೆಟ್ ಅಲ್ಲಿ ಇಷ್ಟು ದುಡ್ಡಂತ ಅದಕ್ಕೆ ಎತ್ತಿಟ್ಟಿರುತ್ತೆ. ಆ ಅನುದಾನವನ್ನ ಸರಿಯಾಗಿ ಆ ಇಲಾಖೆಗೆ ಕೊಟ್ಬಿಟ್ಟು ಹೋಗ್ಬೇಕು. ಇಲ್ಲ ಅಂದ್ರೆ ಆ ಇಲಾಖೆ ಏನಾಗುತ್ತೆ, ಸಾಲದ ಸುಳಿಯಲ್ಲಿ ಸಿಗುತ್ತೆ. ಹಂಗಾಗಿ ಇವತ್ತು ಶಕ್ತಿ ಯೋಜನೆಯಿಂದ ನಮ್ಮ ಮಾತೆಯರೆಲ್ಲ ಓಡಾಡ್ತಾ ಇದ್ರೆ ಸಂತೋಷ, ಯಾರಿಗೂ ತೊಂದರೆ ಇಲ್ಲ. ಆದ್ರೆ ಇವತ್ತೇನಾಗಿದೆ, ಅದು ಬೇರೆ ಈಗ ಪುರುಷರಿಗೆ ನಿಲ್ಲಿಕ್ಕೆ ಸ್ಥಳ ಇಲ್ದಂಗಾಗಿದೆ ಬಸ್ಗಳಲ್ಲಿ, ತುಂಬಿ ತುಳುಕುತ್ತೆ ಬಸ್ಗಳು. ಅದು ಬಿಟ್ಟು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಹೆಚ್ಚಿನ ಜನಸಂಖ್ಯೆ ಜನರು ಉಚಿತವಾಗಿ ಪ್ರಯಾಣ ಮಾಡೋದ್ರಿಂದ ಅದು BMTC ಮತ್ತೆ KSRTCಗೆ ಹೊರೆ ಆಗ್ತಾ ಹೋಗ್ತಾ ಇದೆ, ಹೋಗುತ್ತೆ ಮುಂದಕ್ಕೆ. ಒಂದಿನ ಏನಾಗುತ್ತೆ ಅಂತಂದ್ರೆ, ಸರ್ಕಾರ ಇವಾಗ ಚುನಾಯಿತ ಸರ್ಕಾರ BJP ಇರ್ಬೋದು, Congress ಇರ್ಬೋದು, ಈ ರೀತಿ ಸ್ಕೀಮ್ಗಳನ್ನ ತಗೊಂಡ್ಬಂದು ಅದಕ್ಕೆ ಅನುದಾನವನ್ನ ಸರಿಯಾಗಿ ಅವರು ಕೊಡದೇ ಇದ್ರೆ, ಅಂದ್ರೆ ಇವಾಗ ಇಷ್ಟು ಜನ ಜರ್ನಿ ಮಾಡಿದ್ರೆ ಇಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಿರುತ್ತೆ ಸರ್ಕಾರ, ಆ ಹಣವನ್ನ ಆ ಇಲಾಖೆಗೆ ಅಂದ್ರೆ ಇವಾಗ ಸಾರಿಗೆ ಇಲಾಖೆಗೆ ಕೊಡದೆ ಹೋದ್ರೆ ಮುಂದೆ ಒಂದಿನ ಈಗಾಗಲೇ KSRTC ಮತ್ತೆ BMTCಗಳು ನಷ್ಟದಲ್ಲಿದೆ. ಈಗ ಈ ಯೋಜನೆಯನ್ನ ತಗೊಂಡ್ಬಂದು ಇದು ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಇನ್ನೂ ಸಾಲದ ಸುಳಿಗೆ ಸಿಗುವಂತ ಎಲ್ಲ ಪ್ರಮೇಯಗಳು ಕಂಡು ಬರ್ತಾ ಇದೆ.
ಇನ್ನು KEB ವಿಷಯಕ್ಕೆ ಬರೋಣ. ಲೈಟ್ ಬಿಲ್ಲಿಂದು ಗೃಹ ಜ್ಯೋತಿ ಅಂತ ಒಂದು ಯೋಜನೆಯನ್ನ ತಂದಿದ್ರು. ಆ ಗೃಹ ಜ್ಯೋತಿ ಏನಾಗಿದೆ ಇವಾಗ, ಉದಾಹರಣೆಗೆ ಈ ಗೃಹ ಜ್ಯೋತಿಯಲ್ಲಿ 200 ಯೂನಿಟ್ ಕರೆಂಟ್ ಫ್ರೀ ಕೊಡ್ತಾ ಇದ್ದಾರೆ. ಈಗ ಬಾಡಿಗೆ ಮನೆ ಚೇಂಜ್ ಮಾಡಿದವ್ರಿಗೆ ಇದರಲ್ಲಿ ಸ್ವಲ್ಪ ಗೊಂದಲಗಳಿದೆ. ಅಂದ್ರೆ ಇವಾಗ ಮೊದಲು ಯಾವ ಒಬ್ಬ ಬಾಡಿಗೆದಾರ ಇರ್ತಾನೆ, ಅವನು ಉಪಯೋಗ ಮಾಡಿದ ಮನೆಗೆ ಇನ್ನೊಬ್ಬ ಹೊಸಬ ಹೋದ ಅಂತ ಹೇಳಿದ್ರೆ ಅದಲ್ಲಿ ಮ್ಯಾಚ್ ಆಗಲ್ಲ. ಅಂದ್ರೆ ಅವ್ರ ಉಪಯೋಗ ಒಂದು ವರ್ಷದ ಬಿಲ್ಲನ್ನು ನಾವು ಸಬ್ಮಿಟ್ ಮಾಡಿದ್ರೆ ಅದನ್ನೇ ಕೊಡ್ತಾರೆ. ಅದು ಇವನ ಉಪಯೋಗಕ್ಕೆ ಸರಿ ಹೊಂದಲಿಲ್ಲ ಅಂತ ಹೇಳಿದ್ರೆ ಆತ ಹೆಚ್ಚುವರಿಯಾಗಿ ದುಡ್ಡನ್ನ ಪೇ ಮಾಡಲೇಬೇಕು. ಅಲ್ಲಿ ಇವರು ಯೂನಿಟ್ಗೆ 2 ರೂಪಾಯಿ 3 ರೂಪಾಯಿಯನ್ನ ಜಾಸ್ತಿ ಮಾಡಿದ್ದಾರೆ. ಈ ಯೋಜನೆ ಸರಿನಾ ನಮ್ಗೆ? ಮತ್ತೆ ಇವಾಗ ಕಮರ್ಷಿಯಲ್ ಅಂದ್ರೆ ವ್ಯವಹಾರದ ದೃಷ್ಟಿಯಿಂದ ಇವಾಗ ಅಂಗಡಿಗಳಿಗೆ, ಹೋಟೆಲ್ಗೆ, ಫ್ಯಾಕ್ಟ್ರಿಗಳಿಗೆ ಎಲ್ಲದಕ್ಕೂ ಬಿಲ್ಲನ್ನ ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ಇವಾಗ ಉದಾಹರಣೆಗೆ ನಂದೇ ಒಂದು ಅಂಗಡಿ ಇದೆ ಅಂತ ನಾವ್ ಇಟ್ಕೊಳ್ಳೋಣ. ಒಬ್ಬ ವ್ಯಕ್ತಿದು ಒಂದು ಅಂಗಡಿ ಇದೆ, ಅವನದೊಂದು 700-800 ರೂಪಾಯಿ ಲೈಟ್ ಬಿಲ್ ಬರ್ತಾ ಇತ್ತು ಅಂದ್ರೆ ಇವಾಗ ಪ್ರೆಸೆಂಟ್ ಜಾಸ್ತಿ ಮಾಡಿರೋದ್ರಿಂದ ಇದು ಕಮರ್ಷಿಯಲ್ಗೆ ಜಾಸ್ತಿ ಮಾಡಿರೋದ್ರಿಂದ ಅವನಿಗೆ 1300 1400 ರೂಪಾಯಿ ಬರುತ್ತೆ. ಸೊ ಅಂದ್ರೆ ಅವ್ನ ಮನೆಯಲ್ಲಿ ಲೈಟ್ ಬಿಲ್ ಉಚಿತವಾಗಿ ಕೊಟ್ಟು ಅಂಗಡಿಯಲ್ಲಿ ಕಿತ್ಕೊಂಡಂತರ ಲೆಕ್ಕ ಬಂತು. ನಾವು ಈ ದೃಷ್ಟಿಕೋನದಿಂದ ನೋಡೋ ಬದಲು ಒಂದು ಉದಾತ್ತವಾಗಿ ಯೋಚನೆ ಮಾಡೋಣ. ಉದಾಹರಣೆಗೆ ಈಗ ನರೇಂದ್ರ modi ಸರ್ಕಾರ ಜಾರಿಗೆ ಬರೋದಕ್ಕೆ ಮೊದಲು ನಮ್ಮ ದೇಶದ ಎಷ್ಟೋ ಒಂದು ಕುಗ್ರಾಮಗಳಿಗೆ ವಿದ್ಯುತ್ ಸಂಪರ್ಕನೇ ಇರಲಿಲ್ಲ. ಆದ್ರೆ ನರೇಂದ್ರ modi ಅವ್ರು ಏನ್ ಮಾಡ್ರು, ನಾನೆಲ್ಲ ಫ್ರೀ ಕೊಡ್ತೀನಿ ಫ್ರೀ ಕೊಡ್ತೀನಿ ಅಂತ ಹೇಳಲಿಲ್ಲ. ಆದ್ರೆ ಬದ್ಧತೆಯಿಂದ ಯೋಜನೆಯನ್ನ ಜಾರಿಗೆ ತಗೊಂಡ್ಬಂದು ಎಲ್ಲಿ ವಿದ್ಯುತ್ ಸರಬರಾಜಲ್ಲಿ ಲೋಪಗಳಿದೆ ಅನ್ನೋದನ್ನ ಗಣನೆಗೆ ತಗೊಂಡು ಇವತ್ತು ಭಾರತದಾದ್ಯಂತ ಎಷ್ಟೋ ಕುಗ್ರಾಮಗಳಿಗೆ, ಅಂದ್ರೆ ಹೆಚ್ಚಿನ ಅಂಶ ಪ್ರತಿಶತ 100ರಷ್ಟು ಗ್ರಾಮಗಳಿಗೆ ಇವತ್ತು ಎಲೆಕ್ಟ್ರಿಸಿಟಿ ನಿರಂತರವಾಗಿ ಸಪ್ಲೈ ಆಗುವಂತ ಒಂದು ಗ್ರಿಡ್ಡಿನ ವ್ಯವಸ್ಥೆಯನ್ನ ತಗೊಂಡ್ಬಂದು ಭಾರತದ ಪ್ರತಿಯೊಂದು ಹಳ್ಳಿಗೂ ವಿದ್ಯುತ್ತನ್ನ ತಲುಪಿಸುವಂತ ಸಶಕ್ತವಾದ ಯೋಜನೆಗಳು ನಮಗೆ ಬೇಕೇ ಹೊರತು ನಮ್ಮನ್ನ ಪರಾವಲಂಬಿಗಳನ್ನಾಗಿ ಮಾಡಿ ಇಲಾಖೆಯನ್ನ ನಷ್ಟಕ್ಕೆ ದೂಡಿದ್ರೆ ಆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ, ಅಂದ್ರೆ ಇವಾಗ ಏನು ಉದ್ಯೋಗಿಗಳಿರ್ತಾರೆ, ಅವ್ರಿಗೆ ಮುಂದೆ ಸಂಬಳ ಕೊಡಲಿಕ್ಕೆ ಆಗದೆ ಇರುವಂತ ಪರಿಸ್ಥಿತಿ ಬಂದ್ರೆ ನಾವೇನ್ ಮಾಡ್ಬೇಕು ಅನ್ನೋ ಪ್ರಶ್ನೆ ನಮ್ಮನ್ನ ಕಾಡುತ್ತೆ. ಇದಾಗಿ ಇದು ಅದಾದ್ಮೇಲೆ ಇವಾಗ ಯುವ ನಿಧಿ ಯೋಜನೆ ಅಂತ ಬಂದಿದೆ. ಯುವ ನಿಧಿ ಯೋಜನೆಯನ್ನ ಕೊಡಬಾರ್ದಂತ ನಾವು ಹೇಳ್ತಾ ಇಲ್ಲ. ಆದ್ರೆ 1,500 3,000 ಇವತ್ತು ಸರ್ಕಾರ ಕೊಡ್ತಾ ಇದೆ. ಖಂಡಿತ ಅವ್ರು ಹೇಳಿದಂತ ಪಂಚ ಯೋಜನೆಗಳನ್ನು ಜಾರಿಗೆ ತಗೊಂಬಂದಿದ್ದಾರೆ. ಅದಕ್ಕೆ ಮೊದಲು ಹೃತ್ಪೂರ್ವಕವಾದ ಧನ್ಯವಾದಗಳು. ಆದ್ರೆ ಇವತ್ತು ಒಬ್ಬ ಯುವಕ 3,000 ರೂಪಾಯಿಯನ್ನ ಅವನು ಬತ್ತಿಯಾಗಿ ಪಡ್ಕೊಂಡು ಅವನು ಇವತ್ತಿರುವಂತ ಒಂದು ಜೀವನ ಪದ್ಧತಿಯಲ್ಲಿ ಕೆಲಸ ಮಾಡೋದನ್ನೇ ಬಿಟ್ಬಿಟ್ರೆ ತೊಂದರೆ ಆಗೋದಿಲ್ವಾ? ಹಾಗಾಗಿ ಈ ರೀತಿಯಾದ ಯೋಜನೆಗಳನ್ನ ಕೊಟ್ಟು ಯುವಕರನ್ನ ಸರ್ಕಾರಕ್ಕೆ ಅವಲಂಬನೆ ಆಗೋ ರೀತಿಯಲ್ಲಿ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆನೂ ಬರುತ್ತೆ. ಕೊಡಬಾರ್ದಂತ ಹೇಳ್ತಾ ಇಲ್ಲ, ಅದರ ಬದಲಿಗೆ ಯುವಕರಿಗೆ ಕೆಲಸ ಕೊಡುವಂತ ಯೋಜನೆಗಳನ್ನ ಮಾಡ್ಬೇಕು. ಇವಾಗ ಉದಾಹರಣೆಗೆ ನಾವು ಒಂದಕ್ಕೊಂದು ತಾಳೆ ಹಾಕಿ ನೋಡೋಣ. ಇವಾಗ ಕೇಂದ್ರ ಸರ್ಕಾರ ಏನ್ ಮಾಡಿತ್ತು ಅಂತ ಹೇಳಿದ್ರೆ, ಸ್ವನಿಧಿ ಯೋಜನೆ ಅಂತ ತಗೊಂಬಂದಿದ್ದಾರೆ. ಯಾವುದೇ ವ್ಯಕ್ತಿ ಅವ್ನ ದಾಖಲಾತಿಗಳು ಕರೆಕ್ಟ್ ಆಗಿದ್ರೆ, ಅವ್ನು ಯಾವ್ದಾದ್ರು ಉದ್ಯೋಗ ಮಾಡ್ತೀನಿ ಅಂದ್ರೆ ಅವ್ನಿಗೆ 10,000 ರೂಪಾಯಿ ಇವತ್ತು ಲೋನ್ ಕೊಡ್ತಾರೆ ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡೋದಕ್ಕೆ. ಅದು ಬಿಟ್ಟು ವಿಶ್ವಕರ್ಮ ಯೋಜನೆ ಇದೆ. ಅವನೇನಾದ್ರೂ ಸ್ಕಿಲ್ ಅನ್ನು ಹೊಂದಿದ್ರೆ ಅವನಿಗೆ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಕೊಡ್ತಾನೆ. startup ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರೆ ಮುದ್ರಾ ಯೋಜನೆ ಕೊಡ್ತಾರೆ. ಮುದ್ರಾ ಯೋಜನೆಯಲ್ಲಿ 5 ಲಕ್ಷದಿಂದ 50 ಲಕ್ಷ ರೂಪಾಯಿವರೆಗೂ ಯೋಜನೆಯನ್ನ ಕೊಡ್ತಾರೆ. ನನ್ಗೆ ಯಾವ್ದು ಸ್ಕಿಲ್ಲೇ ಗೊತ್ತಿಲ್ಲ ಅಂತ ಹೇಳಿದರೆ ಇದನ್ನ ಕೊಡ್ತಾರೆ. ಯಾವುದು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ ಮಾಡಿದ್ದಾರೆ. ಸಂಪೂರ್ಣ ಉಚಿತವಾಗಿ ಅಲ್ಲಿ ನಿಮ್ಗೆ ಯಾವುದೇ ವಿಧವಾದಂತ ಸ್ಕಿಲ್ ಅನ್ನ ಕಲ್ಸ್ಕೊಡ್ಲಾಗುತ್ತೆ. ಇದು ಸೂಕ್ತನಾ ಇಲ್ಲ ಅಥವಾ ನಮ್ಮ ಯುವಕರನ್ನ ಪರಾವಲಂಬಿಗಳನ್ನಾಗಿ ಸರ್ಕಾರಕ್ಕೆ ಅವಲಂಬನೆಯಾಗಿ ಮಾಡೋದು ಸೂಕ್ತನಾ ಅನ್ನೋ ಪ್ರಶ್ನೆನೂ ಕೂಡ ನಮ್ಮನ್ನ ಕಾಡುತ್ತೆ. ಹೀಗಾಗಿ ಈಗ ನಾವು ಇನ್ನೊಂದು ಸ್ವಲ್ಪ ಒಂದ್ ಮುಂದಿನ ಹಂತಕ್ಕೆ ಹೋಗೋಣ. ಈ 2,000 ರೂಪಾಯಿ ಕೊಡ್ತಾ ಇದ್ರು ಗೃಹಲಕ್ಷ್ಮಿ ಅಂತ ಹೇಳಿ. ಇದು ಹೆಂಗಾಗಿದೆ ಅಂದ್ರೆ ಈ ಎಲ್ಲ ಯೋಜನೆಗಳು ಇವತ್ತು ಜನರಲ್ಲಿ ಮಿಶ್ರ ಪ್ರಕ್ರಿಯೆ ವ್ಯಕ್ತ ಆಗ್ತಾ ಇದೆ. ಇವಾಗ ಹೊರಗಡೆ ಕೇಳುವಾಗ ಆ ಉಚಿತ ಭಾಗ್ಯಗಳ ಸವಲತ್ತನ್ನ ಪಡ್ಕೊಂಡವರು ಹೌದಪ್ಪ ಸರ್ಕಾರ ಕರೆಕ್ಟ್ ಆಗಿದೆ ಅಂತ ಹೇಳ್ತಾರೆ. ಆದ್ರೂನು ಆ ಉಚಿತ ಭಾಗ್ಯಗಳ ಒಂದು ವೃತ್ತದಿಂದ ಹೊರಗಡೆ ಇದ್ದಾರಲ್ಲ, ಅವರಿಗೆ ಯಾವ ರೀತಿ ಪರಿಣಾಮ ಆಗ್ತಾ ಇದೆ ಈ ತರ ವ್ಯವಸ್ಥೆಯಿಂದ ಅನ್ನೋದನ್ನು ಕೂಡ ಸರ್ಕಾರ ಇಲ್ಲಿ ಗಣನೆಗೆ ತಗೋಬೇಕಾಗಿತ್ತು ಅಂತ ಹೇಳ್ತಕ್ಕಂಥದ್ದು ನಮ್ಮ ಮೂಲ ವಿಷಯ. ಅಂದ್ರೆ ಈಗ ಯಾವುದೇ ಉಚಿತ ಭಾಗ್ಯಗಳ ಬೌಂಡ್ರಿಗೆ ಬರ್ದೇ ಇರೋ ವ್ಯಕ್ತಿಗೆ ಇವತ್ತು ಮನೆಯ ಕಂದಾಯವನ್ನ ಜಾಸ್ತಿ ಮಾಡಿದ್ದಾರೆ, ಅಬಕಾರಿ ಡ್ಯೂಟಿಗಳನ್ನ ಜಾಸ್ತಿ ಮಾಡಿದ್ದಾರೆ, ಆಮೇಲೆ ವ್ಯವಹಾರಕ್ಕೆ ಅಂದ್ರೆ ಇವಾಗ ವ್ಯಾಪಾರೀಕರಣ ಕಮರ್ಷಿಯಲ್ಗೆ ಲೈಟ್ ಬಿಲ್ ಅನ್ನ ಜಾಸ್ತಿ ಮಾಡಿದ್ದಾರೆ, ಆಮೇಲೆ ಇದು ಬಸ್ ದರವನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಗ್ಯಾಸ್ ರೇಟು 53 ರೂಪಾಯಿ ಇತ್ತು, ಇವಾಗ 65 ರೂಪಾಯಿಗೆ ಬಂದಿದೆ. ಪೆಟ್ರೋಲು ಅದು ಕೂಡ ಡೀಸೆಲ್ ಕೂಡ ಜಾಸ್ತಿ ಆಗಿದೆ. ಈ ಬೆಲೆಯನ್ನ ನಿಯಂತ್ರಣ ಮಾಡೋದನ್ನ ಕೇಂದ್ರ ಸರ್ಕಾರದ ಕಡೆಗೆ ತೋರಿಸ್ತು. ಜೀರಿಗೆ 400 ರೂಪಾಯಿ ಇತ್ತು ಈ ಸರ್ಕಾರ ಬರೋದಕ್ಕೆ ಮುಂಚೆ, ಈಗ 900 ರೂಪಾಯಿ ಜೀರಿಗೆ ತಲುಪಿದೆ. ಎಲ್ಲ ದವಸ ಧಾನ್ಯಗಳದ್ದು ಕೂಡ 10ರಿಂದ 20% ಬೆಲೆ ಜಾಸ್ತಿ ಆಗಿದೆ. ಅಂದ್ರೆ ಈ ಉಚಿತ ಭಾಗ್ಯಗಳಿಗೆ ಹಣ ಹೊಂದಿಸಕ್ಕೆ ಹೋಗಿ ಸರ್ಕಾರ ತನ್ನ ಬಡ್ಜೆಟ್ ಅಲ್ಲೇ ತಾನೇ ಹೇಳ್ಕೊಂಡಿತ್ತು 85,000 ಕೋಟಿ ಸಾಲವನ್ನ ನಾವು ಮಾಡ್ತೀವಿ ಅಂತ, ವಿಶೇಷ ಅನುದಾನಕ್ಕಾಗಿ 14,000 ಕೋಟಿ ತಗೊಳ್ತೀವಿ ಅಂತ. ಸೊ ಹಿಂಗಾಗಿ 1 ಲಕ್ಷ ಕೋಟಿ ರೂಪಾಯಿ ಸರಿಸುಮಾರು ನಮ್ಮ ತಲೆ ಮೇಲೆ ಹೊರಿಸಿದ್ದಾರೆ. ಅಂದ್ರೆ ಈಗ ಉಚಿತ ಭಾಗ್ಯದ ಸವಲತ್ತನ್ನು ಪಡ್ಕೊಂಡವರು ಮತ್ತೆ ಪಡ್ಕೊಳ್ದೇ ಇದ್ದವರು ಎಲ್ರೂ ಮುಂದಿನ ದಿನ ಈ 1 ಲಕ್ಷ ಕೋಟಿ ರೂಪಾಯಿನ ನಾವೆಲ್ಲರೂ ಆ ಹೊಣೆಯನ್ನ ಹೊರಬೇಕಾಗುತ್ತೆ ಅಂತ ಹೇಳ್ತಕ್ಕಂಥದ್ದು ಇಲ್ಲಿ ವಿಷಯ. ಹಾಗಾಗಿ ನಮ್ಮಲ್ಲಿ ಇನ್ನೊಂದು ಪ್ರಶ್ನೆ ಬರ್ಬೋದು, ಕೇಂದ್ರ ಸರ್ಕಾರ ಸಾಲ ಮಾಡ್ತಾ ಇಲ್ವಾ ಅಂತ. ಖಂಡಿತವಾಗೂ ಮಾಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರವೂ ಮಾಡ್ತಾ ಇದೆ, ರಾಜ್ಯ ಸರ್ಕಾರವೂ ಮಾಡ್ತಾ ಇದೆ. ಆದರೆ ಆ ಸಾಲ ಮಾಡಿದಂತಹ ಹಣವನ್ನ ದೇಶದ ಅಭಿವೃದ್ಧಿಗೆ ಯಾವ ರೀತಿಯಾಗಿ ಪೂರಕವಾಗಿ ಖರ್ಚು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ದೃಷ್ಟಿಕೋನದಿಂದ ನೋಡುವಾಗ 2014ರ ನಂತರದಲ್ಲಿ ನರೇಂದ್ರ modi ಸರ್ಕಾರ ವಿದೇಶಿ ಸಾಲ ತಗೊಳ್ಳೋದನ್ನ ಕಡಿಮೆ ಮಾಡ್ಕೊಳ್ತಾ ಹೋಗಿದ್ದಾರೆ. ಆ ರೀತಿ ಮಾಡದೇ ಇದ್ದಂತ ಪಕ್ಷದಲ್ಲಿ ಇವತ್ತು ಭಾರತ 5ನೇ ಸಶಕ್ತವಾದ ಆರ್ಥಿಕ ವ್ಯವಸ್ಥೆ ಕಡೆ ಹೋಗಕ್ಕಾಗ್ತಾ ಇರ್ಲಿಲ್ಲ, ನಮ್ಮ GDP ಮೇಲೆ ಹೋಗಕ್ಕಾಗ್ತಾ ಇರ್ಲಿಲ್ಲ, ಹಣದುಬ್ಬರ ಕಂಟ್ರೋಲ್ ಅಲ್ಲಿ ಇರ್ತಾ ಇರ್ಲಿಲ್ಲ, ನಮ್ಮ ದೇಶದ ಎಲ್ಲ ವ್ಯವಸ್ಥೆ ಸುಲಲಿತವಾಗಿ ನಡ್ಕೊಂಡು ಹೋಗಕ್ಕಾಗ್ತಾ ಇರ್ಲಿಲ್ಲ. ಈಗ ಸ್ತ್ರೀಯರಿಗೆ ಶಕ್ತಿ ಕೊಡಬೇಕು ನಿಜ, ಆದರೆ ನಾವು ಅಲ್ಲಿ ಕೂಡ ಒಂದನ್ನ ತಾಳೆ ಹಾಕಿ ನೋಡ್ಬೋದು. ಅಂಚೆ ವ್ಯವಸ್ಥೆಯಲ್ಲಿ ಒಂದು ಇದನ್ನ ಮಾಡಿದ್ದಾರೆ ಇವಾಗ, ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ. ಅದು ಒಂದು ಮಗುನ ನಾವು ಹೆಣ್ಮಗು ಜನನ ಆದಾಗ ಅವ್ರ ತಂದೆ ತಾಯಿ ಇಂತಿಷ್ಟು ಹಣ ಅಂತ ಹಾಕೊಂಡು ಹೋದ್ರೆ ಅದು ಮುಂದೆ ಆ ಮಗು ಒಂದು ವಿವಾಹದ ಸಮಯಕ್ಕೆ ಬರುವಾಗ ಅದಕ್ಕೆ ಸರ್ಕಾರ ಬಡ್ಡಿ ಸಮೇತವಾಗಿ ಮತ್ತೆ ಸ್ವಲ್ಪ ಇದನ್ನು ಅಂದ್ರೆ ಈಗ ಭಾಗ್ಯಲಕ್ಷ್ಮಿ ಬಾಂಡ್ಗೆ 1 ಲಕ್ಷ ರೂಪಾಯಿ ಕೊಡ್ತಾ ಇದ್ರಲ್ಲ, ಆ ರೀತಿಯಾಗಿ ನಾವಿಟ್ಟಂತ ಹಣದ ಜೊತೆಗೆ ಬಡ್ಡಿ ಸೇರಿ ಕೇಂದ್ರ ಸರ್ಕಾರವು ಕೂಡ ದುಡ್ಡನ್ನ ಕೊಟ್ಟು ಕೊಡುತ್ತೆ. ಇದು ಪೂರಕ ಅಲ್ವಾ ಶಕ್ತಿ ಯೋಜನೆಗೆ? ಇಂಥ ಯೋಜನೆಗಳನ್ನ ಸರ್ಕಾರ ಮಾಡಬೇಕಾಗಿತ್ತು, ಯಾವುದೇ ಸರ್ಕಾರ ಆಗಿರ್ಲಿ ಅನ್ನೋದು ನಮ್ಮ ವಿಷಯ ಆಗಿತ್ತು. ಸ್ನೇಹಿತರೆ, ಇವತ್ತು ಸರ್ಕಾರ ಇವತ್ತಿರುತ್ತೆ, ನಾಳೆ ಹೊರಟೋಗುತ್ತೆ. ಆದ್ರೆ ಸರ್ಕಾರ ಮಾಡಿದಂತ ಸಾಲದ ಹೊರೆ ನಾವೀಗಾಗ್ಲೇ ಆಲ್ರೆಡಿ ಅನುಭವಿಸಿದೀವಿ. UPA ಸರ್ಕಾರ ಇದ್ದಾಗ ಗ್ಯಾಸಿನ ಬೆಲೆಯನ್ನ ಸಬ್ಸಿಡಿ ಕೊಟ್ಟು ಕೊಟ್ಟು ಆ ಹೊರೆಯನ್ನ ನಮ್ಮ ಮೇಲೆ ಹೊರಿಸಿ ಹೋಯ್ತು. ಆದ್ರೆ ಅದನ್ನ ಇವತ್ತು ವಿರೋಧ ಪಕ್ಷಗಳು ಹೇಳಿದ್ರೆ ಕೇಳುವಂತ ಸ್ಥಿತಿಯಲ್ಲಿಲ್ಲ. ಆ ಹೊರೆಯನ್ನ ಇವತ್ತು ನಾವು ಸಾಮಾನ್ಯ ನಾಗರಿಕರಾಗಿ ಹೊರ್ತಾ ಇದ್ದೀವಿ. ಇವತ್ತು ಕೂಡ ಸಿಲಿಂಡರ್ಗಾಗಿ ನಾವು 950 ರೂಪಾಯಿಗಳನ್ನ ವ್ಯಯಿಸಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇವತ್ತು ನಾವಿದ್ದೀವಿ. ಇದಕ್ಕೆ ಆಗ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಂತ ನಾನು ಹೇಳ್ತಾ ಇಲ್ಲ. ನಾವು ನಮ್ಮ ಮತದಾನವನ್ನು ಮಾಡುವಾಗ ನಾವು ಸ್ವಲ್ಪ ಚಿಂತನೆಯನ್ನ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ವಿಷಯ. ಹಾಗಾಗಿ ಸಾಲ ಮಾಡೋದು ಅಥವಾ ಉಚಿತ ಭಾಗ್ಯಗಳನ್ನ ಕೊಡೋದು ಸರ್ಕಾರದ ದೃಷ್ಟಿಕೋನ ಆಗಿರಬಾರ್ದು. ಆದರೆ ತಾನು ಕೊಡ್ತಕ್ಕಂಥ ಯೋಜನೆಗಳು ಜನರ ಕಲ್ಯಾಣಕ್ಕಾಗಿ, ದೇಶದ ಕಲ್ಯಾಣಕ್ಕಾಗಿ ಯಾವ ರೀತಿಯಲ್ಲಿ ಪೂರಕವಾಗಿದೆ, ಅದರಿಂದ ಮುಂದೆ ಯಾವ ರೀತಿ ದುಷ್ಪರಿಣಾಮ ಆಗುತ್ತೆ ಅನ್ನೋ ಯೋಚನೆ ಇಲ್ಲದೆ ಇವರು ಸ್ಕೀಮ್ಗಳನ್ನ ತಗೊಂಡ್ಬಂದ್ರೆ ನಾವು ಅದನ್ನ ಒಪ್ಪಿಕೊಳ್ಬಾರ್ದು ಅಂತಕ್ಕಂಥದ್ದು ವಿಚಾರ ಆಗಿದೆ. ಅದು ಬಿಟ್ಟು ಈಗ ಕೇಂದ್ರ, ಇದು ಕರ್ನಾಟಕ ರಾಜ್ಯ ಸರ್ಕಾರ ಹಿಂದೂ ವಿರೋಧಿ ಧೋರಣೆಯನ್ನ ನೋಡ್ರೆ ನಮ್ಗೆ ನಿಜವಾಗ್ಲೂ ತುಂಬಾ ಬೇಸರ ಬರುತ್ತೆ. ಆ ರೀತಿಯಾಗಿ ಇವರು ನಿಲುವು ಇರಬಾರ್ದಾಗಿತ್ತು ಅಂತ ನಾನು ಈ ಮೂಲಕ ವಿನಂತಿಯನ್ನ ಮಾಡ್ತೇನೆ. ದಯವಿಟ್ಟು ಹಿಂದೂಗಳು ಕೂಡ ನಾವು ಮತವನ್ನ ಹಾಕಿದ್ದಾರೆ, ಹಿಂದೂಗಳು Congress ಪಾರ್ಟಿಗೆ ಮತವನ್ನ ಹಾಕಿದ್ದಾರೆ. ಈ ರೀತಿ ತುಚ್ಛವಾದ ಹೇಳಿಕೆಗಳನ್ನು ಕೊಡೋದ್ರ ಮುಖಾಂತರ ಹಿಂದೂಗಳ ಮನಸ್ಸಿಗೆ ಘಾಸಿ ಉಂಟು ಮಾಡಬೇಡಿ ಅಂತ ನಾನು ಈ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ತೇನೆ. ನಾವಿಲ್ಲಿ ಯಾರನ್ನು ನಿಂದನೆ ಮಾಡ್ಲಿಕ್ಕೋಸ್ಕರ ಈ ಒಂದು ಎಪಿಸೋಡ್ ಅನ್ನ ಮಾಡಿಲ್ಲ. ಭಾರತೀಯರಲ್ಲಿ ಈ ವಿಡಿಯೋವನ್ನ ನೋಡುವಂತ ಸಮಸ್ತ ವೀಕ್ಷಕರಲ್ಲಿ ಮತದಾರನಾಗಿ ಅವನು ಯಾವ ರೀತಿಯಾದಂತ ಯೋಜನೆಗಳನ್ನ ಒಪ್ಪಿಕೊಳ್ಳಬೇಕು ಅನ್ನುವಂಥ ಜಾಗೃತಿ ಮೂಡಿಸೋ ದೃಷ್ಟಿಯಿಂದ ನಾವು ಈ ಒಂದು ಯೋಜನೆಯನ್ನ ಮಾಡಿದೀವಿ. ಯಾಕೆ ಅಂದ್ರೆ ನಾಳೆ ದಿನ ಮುಖ್ಯಮಂತ್ರಿಯೂ ಚೇಂಜ್ ಆಗ್ತಾರೆ, ಪ್ರಧಾನಮಂತ್ರಿಯೂ ಚೇಂಜ್ ಆಗ್ತಾರೆ. ಆದರೆ ಅವರು ಮಾಡಿಟ್ಟಂತ ಎಡವಟ್ಟಿಗೆ ಬೆಲೆ ತೆರಬೇಕಾದವರು ನಾವು ಅಂತ ಹೇಳ್ತಕ್ಕಂಥದ್ದು ಈ ಒಂದು ವಿಡಿಯೋದ ಉದ್ದೇಶ ಆಗಿರುತ್ತೆ. ಹಾಗಾಗಿ ಉಚಿತ ಭಾಗ್ಯಗಳು ತುಟ್ಟಿಯಾಗದಿರಲಿ, ಜಾಗೃತರಾಗಿರಿ ಅಂತ ಹೇಳುವ ಒಂದು ಸಂದೇಶವನ್ನು ಕೊಡೋದ್ರ ಮುಖಾಂತರ ಇಂದಿನ ಆಟೋವಾಲ ಕಾರ್ಯಕ್ರಮವನ್ನ ನಾನು ಇಂದು ಮುಗಿಸ್ತಾ ಇದ್ದೀನಿ. ಮತ್ತೆ ನಾವಿಲ್ಲಿ ಇನ್ನೊಂದು ವಿಷಯವನ್ನು ಕೂಡ ಗಂಭೀರವಾಗಿ ಕರ್ನಾಟಕದ ಒಂದು ಪ್ರಜೆಗಳಾಗಿ ನಾವು ಗಂಭೀರವಾಗಿ ಚಿಂತನೆ ಮಾಡುವಂತ ಮತ್ತೊಂದು ವಿಷಯ ಇದರಲ್ಲಿ ಅಡಕವಾಗಿದೆ. ಈಗ ಉಚಿತ ಭಾಗ್ಯಗಳನ್ನ ಸಂಪೂರ್ಣವಾಗಿ ಜಾರಿಗೆ ತಂದಂತ ಕರ್ನಾಟಕ ರಾಜ್ಯ ಸರ್ಕಾರ ನಾವು ನುಡಿದಂತೆ ನಡೆದಿದ್ದೇವೆ ಅಂತ ಹೆಮ್ಮೆಯಿಂದ ಏನೋ ಹೇಳ್ತಾ ಇದೆ. ಆದರೆ ಇದೇ ನಿಲುವನ್ನ ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆ ಆದ್ಮೇಲೂ ಕೂಡ ನಡ್ಸ್ಕೊಂಡು ಹೋಗುತ್ತೆ ಅಂತ ಹೇಳುವಂತ ಪ್ರಶ್ನೆ ನಮ್ಮನ್ನ ಕಾಡುತ್ತೆ. ಆಗ ಯಾವ ರೀತಿಯಾಗಿ ಸರ್ಕಾರದ ಧೋರಣೆ ಇರುತ್ತೆ ಅನ್ನೋದು ಕೂಡ ನಾವು ಮುಂದೆ ಆಲೋಚನೆಯನ್ನ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಈ ಎಲ್ಲದರ ಒಂದು ಪ್ರಸಂಗವನ್ನ ನಾವು ನೋಡುವಾಗ ಮುಂದೊಂದಿನ ನಾವು ತುಂಬಾ ಬೆಲೆಯನ್ನ ತೆರಬೇಕಾಗುತ್ತೆ ಅಂತ ಹೇಳೋದು ಈ ಒಂದು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ಮುಂದೆ ಇಂತಹದ್ದೇ ಕುತೂಹಲಕಾರಿಯಾದ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಸಮಸ್ತ ವೀಕ್ಷಕರಿಗೆ ನನ್ನ ಆತ್ಮೀಯವಾದ ನಮಸ್ಕಾರಗಳು. TV Vikrama ವನ್ನು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ, ನಿಮ್ಮ ಸದ್ವಿಚಾರಗಳನ್ನು ಕಾಮೆಂಟ್ ಮಾಡುವುದರ ಮುಖಾಂತರ ಮತ್ತು ಶೇರ್ ಮಾಡುವುದರ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.